Hi friends, ಎಲ್ಲರಿಗೂ ದಾದಾ ಇನ್ಫಾರ್ಮೇಶನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು R T online application open ಆಗಿದೆ ಇಲ್ಲ ಅಂತ ನೋಡೋಣ ಫ್ರೆಂಡ್ಸ್. ಆ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್. ಬನ್ನಿ ಹೋಗೋಣ ಸ್ಕ್ರೀನ್ ಮೇಲೆ. ಓಪನ್ ಆಗಿದೆ ಇಲ್ಲ ಆನ್ಲೈನ್ ಆರ್ ಟಿ ಅಪ್ಲಿಕೇಶನ್ ಹಾಕೋದನ್ನ ನೋಡೋಣ ಫ್ರೆಂಡ್ಸ್.
ಬನ್ನಿ ಫ್ರೆಂಡ್ಸ್, ನೋಡೋಣ ಆರ್ ಟಿ ಅಪ್ಲಿಕೇಶನ್ ಓಪನ್ ಆಗಿರೋದು. ಮೊದಲು ನಾವು ಗೂಗಲಲ್ಲಿ ಸ್ಕೂಲ್ ಎಜುಕೇಷನನ್ನು ಟೈಪ್ ಮಾಡಿಕೊಂಡು ಸರ್ಚ್ ಮಾಡೋಣ. ಇದು ನೋಡಿ, ಸ್ಕೂಲ್ ಎಜುಕೇಷನ್ ಕರ್ನಾಟಕ ಸರ್ಕಾರ. ಇದು ನೋಡಿ, ಶಾಲಾ ಶಿಕ್ಷಣ ಇಲಾಖೆಯ ಮುಖಪುಟ. ಈಗ ನಾವು ಆರ್ ಟಿ ಅಪ್ಲಿಕೇಶನ್ ಹಾಕುವ ಮುಖಪುಟ ಇದು ನೋಡಿ. ಮೊದಲ ಮುಖಪುಟದಲ್ಲಿ ಇತ್ತೀಚಿನ ಸುದ್ದಿಗಳು, ಇದರಲ್ಲಿ ಮತ್ತಷ್ಟು ಓದಿ. ಇಲ್ಲೇ ಮೇಲೆ ಫಸ್ಟೇ ಇದೆ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಆರ್ ಟಿ ಇ ಪ್ರವೇಶ ಪ್ರಕ್ರಿಯೆಗೆ ಅರ್ಜಿ ಸಲ್ಲಿಕೆ. ನೋಡಿ friends, R T E online application ಹಾಕುವ ಆನ್ಲೈನ್ ಆರ್ ಟಿ ಇ application. ಬನ್ನಿ ಫ್ರೆಂಡ್ಸ್ ನೋಡೋಣ, ಇದನ್ನ ಕ್ಲಿಕ್ ಮಾಡಿ ಓಪನ್ ಆಗಿದೆ ಇಲ್ಲ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ಆರ್ ಟಿ ಇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಪ್ಲಿಕೇಶನ್ ಸಬ್ಮಿಷನ್ ಪ್ರೋಸೆಸ್. ನೋಡಿ ಫ್ರೆಂಡ್ಸ್, ಆನ್ಲೈನ್ ಆರ್ ಟಿ ಇ ಅಪ್ಲಿಕೇಶನ್ನ ಆನ್ಲೈನ್ ಅಪ್ಲೈ ಮಾಡುವ ಆಪ್ಷನ್ ವೆಬ್ಸೈಟ್ ಓಪನ್ ಆಗಿದೆ. ಯಾರ್ಯಾರು ನಿಮ್ಮ ಮಕ್ಕಳಿಗೆ ಆರ್ ಟಿ ಅಲ್ಲಿ ಅಲ್ಲಿ ಅಡ್ಮಿಷನ್ ಕೊಡಿಸ್ಬೇಕಂತ ಹೇಳಿದ್ದೀರಾ, ಸ್ಕೂಲ್ ಎಜುಕೇಷನ್ ವೆಬ್ಸೈಟಿಗೆ ಭೇಟಿ ನೀಡಿ ಹಾಗೂ ಆನ್ಲೈನ್ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿ. ಇದೇ ಥರದ ಇನ್ನೂ ಅನೇಕ ವಿಡಿಯೋಗಳನ್ನು ನೋಡಲು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಹೇಗೆ ಆನ್ಲೈನ್ ಅಪ್ಲಿಕೇಶನ್ ಹಾಕೋದು ಅನ್ನೋದನ್ನು ನಾವು ವಿಡಿಯೋ ಮಾಡಲಿದ್ದೇವೆ. ಆದ ಕಾರಣ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಮಾಡುವ ವಿಡಿಯೋ ಮೊದಲು ನಿಮಗೆ ಬಂದು ತಲುಪುತ್ತೆ. ನೀವು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿದರೆ ನಾವು ಮಾಡಿರುವ ವಿಡಿಯೋ ನಿಮಗೆ ಮೊದಲು ಬಂದು ಸಿಗುತ್ತೆ. Friends, children are our future. Our future depends upon the quality of education. Okay friends.